ಹಾ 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 ಭಾಳ ಓದಿ ಬಿಡು ಅಂಬೇಡ್ಕರ್ ಬಗ್ಗೆ ಸಲ ನೀ ನೀನೇನ ಭಾಳ ಮಾತಾಡಿದೀಪ. ಮೊದಲಿನ ಸವಾಲು ಮಾತ್ರ ಬರ್ಕೊಳ್ರಿ ಹಿರಿಯರ. ವಿಶಾಲವಾದ ತಲೆ ಉಳ್ಳವಳು ದುರ್ಬಳಾಗುವಳು ದುರ್ಬ. ಅನಿಲ್ ಕುಮಾರ ಹೊಸ ಏನ್ ಕೇಳಿದೀಪ ನನ್ನ ಚಿಕ್ಕ ಮರಳಿ ಹಳ್ಳಿ ಸಹೋದರ? ನಾಲ್ಕು ಚಂದಗ ಅಂಬೇಡ್ಕರ್ ಅವರು ಮೂರು ಮಾತು ಹೇಳ್ಯಾರ. ಆ ಮೂರು ಮಾತೇನ? ಏನೇ ಅಡೆತಡಿ ಬರಲಿ, ಅದರ ಮಾರ್ಗದಲ್ಲಿ ಎಂತ ಹುದ್ದೆ ಏರುಪಾರಾಗಲಿ, ತೊಂದರೆಗಳಾಗಲಿ, ಹೋರಾಟದ ರಥ ಮುನ್ನಡೆಯಲಿ ಅಂತ ಹೇಳ್ಯಾರ ನೋಡು ನನ್ನ ಮಾಸ್ತರ. ಏನ್ ಹೇಳ್ತಾರ ಅವ್ರ? ಏನೇ ಅಡೆತಡೆ ಬರಲಿ, ಅದರ ಮಾರ್ಗದಲ್ಲಿ ಎಂತ ಹುದ್ದೆ ಏರು ಬೇರೆಗಳಾಗಲಿ, ಏನ ತೊಂದರೆಗಳಾಗಲಿ, ಹೋರಾಟದ ರಥ ಮುನ್ನಡೆಯಲೇಬೇಕು. ಇದನ್ನೇ ಕೇಳಿದ ಮೂರ್ ಮಾತ ನಂದೊಂದು ಘರ್ಷಣೆ. ಈಗ ಇದ ನನ್ನ ಪ್ರಕಾರ, ನಾ ಓದಿದ ಪ್ರಕಾರ ನಾನಕ್ ಚಂದಗ ಅಂಬೇಡ್ಕರ್ ಸರ್ ಹೇಳಿದ್ದು ಸರ್. ಈಗ ನಾ ಏನ್ ಕೇಳ್ತೇನೆ ಅಂದ್ರೆ ಅಂಬೇಡ್ಕರ್ ಬಗ್ಗೆ ನಿನಗ, ಇಂಗ್ಲೆಂಡ್ ಕಲಿತರು, ಅಮೆರಿಕ ಕೊಲಂಬಿಯಾದ ಕಲಿತ್ರಂತಾರ ಅಂಬೇಡ್ಕರ್ ಅವರು, ಹೌದಾ? ಇಂಗ್ಲೆಂಡ್ನಾಗ ಏನ್ ಕಲ್ತ್ರ, ಅಮೆರಿಕ ಕೊಲಂಬಿಯಾದಾಗ ಏನ್ ಕಲ್ತ್ರ? ಇಷ್ಟ ಹೇಳ್ಬೇಡ ನೋಡೋಣ. ಮತ್ ಪಿ ಎಚ್ ಡಿ ಮುಗಿಸಿದ್ರು ಹಿಂಗದು ಬಾಯಿ ಬೇಡ, ಡಿಗ್ರಿ ಆತು, ಏನೇನ ಪದವಿ ಕಲ್ತ್ರಲ್ಲಿ. ಇಂಗ್ಲೆಂಡ್ನಾಗ ಏನ್ ಕಲ್ತ್ರ, ಅಮೇರಿಕಾ ಕೊಲಂಬಿಯಾದಾಗ ಏನ್ ಕಲ್ತ್ರ? ಹುಡುಕ ಹೋಗಲ್ಲ ನೋಡ್ ಸರ್. ಹಂಗ ಹುಡುಗರ್ನ ಅಟ ಎಂಜಾಯ್ ಮಾಡ್ಸಾಕ ಏಣ. ಮೊದಲ್ ನಾ ಆರ್ ಸಿ ಬಿ ಫ್ಯಾನ್, ಈಗ ಇವ ಆರ್ ಸಿ ಬಿ ಫ್ಯಾನ್ ಗೆಲ್ಲಕತ್ತಾರಲ್ರಿ. ಏ ನನ್ನೇನ ಚಿನ್ನ ಚೀನಾದವನ್ ಮಾಡಿ ಏನೋ, ಏನ್ ಶ್ರೀಲಂಕಾದವನ್ ಮಾಡಿ ಏನೋ, ಪಕ್ಕಾ ಕರ್ನಾಟಕದ ಕನ್ನಡ ತಾಯಿ ಮಗನ. ಏ ಅಷ್ಟ ಅಭಿಮಾನ ಇರ್ಲಿಲ್ಲ ಆದ್ರೆ ಜನ್ಮ ಇಟ್ಟ ಪ್ರಯೋಜನ ಏನು? ಅಂಕಲ್ ಮಕ್ಕಳಲ್ಲ, ಅಂಟಿ ಮಕ್ಕಳು. ಕೇಳ, ಏ ಏಳು ನೋಬಾಲ, ಏಳು ನೋಬಾಲ ಎಂಬತ್ತ ಮೂರು ಬಾಲಿಗೆ ಏಳು ರನ್ ಬೇಕಾಗಿದ್ದ, ಹದಿಮೂರು ರನ್ ಬೇಕಾದಾಗ ಆರು ಬಾಲಿಗೆ ಹದಿಮೂರು ರನ್ ಬೇಕಾದಾಗ ದಯಾಳ ಒಂದು ನೋಬಾಲ್ ಹೋಗದ, ಆ ಬಾಲ್ ಸಿಕ್ಸ್ ಹೊಡೆದ. ಅವಾಗ ಎರಡು ಬಾಲಿಗೆ ಏಳು ರನ್ ಇದ್ದಾಗ ಬೇಕಾದಂಗ ಹೊಡಿಬೋದಾಗಿತ್ತ. ಯಾಕಂದ್ರ ಸೋಲ್ ಐತಂದ್ಮೇಲೆ ಹೆಂಗಾದ್ರೂ ಸೋಲ್ ಬರೋದು ಅಂತ ನಾ ಹೇಳೇನಿ. ನೀ ಅದನ್ನ ಕಟ್ಕೊಂಡು ಏ ನಾ ಮೊದಲು ಹೇಳೇನಲ್ರಿ ಅಣ್ಣ, ನೀ ನೋ ಮಾರಾಯ, ಸಣ್ಣ ಹುಡುಗರು ಮಾತಾಡ್ದಂಗ ಮಾತಾಡ್ತಾರೆ. ಈಗ ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ನಾವೊಂದು ಹಾಡ್ತೇವಿ. ಹಂಗ ಹಾಡಿನೊಳಗ ಇಲ್ಲಿ ಬಹಳ ಅನುಭವದಸ್ಥರ ಅದಾರ, ಇಲ್ಲಿ ಅದಾರ. ಹಾಡೋರ್ಕಿಂತ ಕೇಳೋರ್ ಜಾಣ್ರಂತ. ಹಿಂದಿನ ಕಾಲದಾಗ ಕಟಿಂಗ್ ಮಾಡ್ತಿದ್ದಲ್ಲ, ಚಾ ಕುಡಿತಿದ್ದ. ಈಗ ಒಂದೊಂದು ಹಳ್ಳ್ಯಾಗ ಐತದ. ಯಾಕೋ ಅಣ್ಣ, ಈಗ ಒಂದೊಂದು ಹಳ್ಳ್ಯಾಗ ಐತದ. ಅವಾಗ ಕಷ್ಟ ಕಾಲದಾಗ ಸೌಂಡ್ ಸೌಂಡ್ ಕೊಡ್ರಿ ಅಣ್ಣ, ಅಲ್ಲಿ ಸೌಂಡ್ ಬರವಲ್ಲ, ಕೇಳಿಸೋಲ್ಲ. ಆಗಿನ ಕಾಲ ಹಂಗಿತ್ತ, ಈಗಿನ ಕಾಲ ಹಿಂಗೈತಿ. ನೋಡಿ, ನಿನಗೊಂದು ಮಾತು ಹೇಳ್ತಾನಿ, ಅದನ್ನ ಬೆಳೆಸಿ ಹೇಳೋದ್ರೊಳಗೆ ಏನಿಲ್ಲ. ವಿಷಯ ಹೆಂಗ್ ಹೇಳ್ಬೇಕಂದ್ರೆ ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಸರ್, ಇಂಗ್ಲೆಂಡ್ನೊಳಗ ಅಂಬೇಡ್ಕರ್ ಸಾಹೇಬ್ರ ಓದಿದಂತ ಬುಕ್ಕಿನ ಇತಿಹಾಸ ಈಗ ಒಂದು ನೂರ ಮೂವತ್ನಾಲ್ಕು ವರ್ಷ ಅಂದ್ರಿ, ಇನ್ನೂ ಅದನ್ನ ಗಿನ್ನೆಸ್ ದಾಖಲೆ ಮುರಿಯಾಕಾಗಿಲ್ಲ ಅಂತ. ಎಷ್ಟು ಓದಿದ್ರಂದ್ರೆ ಅವ್ರು ಐವತ್ತೆಂಟು ಸಾವಿರ ಬುಕ್ ಓದಿಟ್ಟು ಬಂದಾರಂತವ್ರಲ್ಲಿ. ಅದನ್ನ ಇನ್ನೂ ಯಾರಿಗೂ ಓದಾಕಾಗಿಲ್ಲ. ಅಂಬೇಡ್ಕರ್ ಸಾಹೇಬರಿಗೆ ಒಬ್ಬ ಮಗ ಅದಾನ, ಹೆಂಡತಿದಾಳ. ಏನ ಮಗ ಯಾರಂತ ಕೇಳ, ಮುಂದಿನ ಪಾಳಕ್ಕೆ ಹೇಳ್ತಾನೆ. ಆ ಮೈಕ್ ಆನ್ ಮಾಡಿ ಹೇಳ್ಬಿಡು ಅವನ ಹೆಸರು ಆನಂದರಾವ. ಏ ಆನಂದರಾವ ಅಂದ ನೋಡಂಗ ಆನಂದರಾವ ಅಂತ ಹೇಳ್ತಾನೆ ನನಗೆ. ಮಹಾನಾಯಕ ಓದುವ ಕಾಯಕ ನಮ್ಮ ಅಂಬೇಡ್ಕರರು.
ಮಾತ ಹಾಡಾಗ್ಬಾರ್ದು, ಹಾಡ ಮಾತಾಗ್ಬಾರ್ದು. ನಿಂದ ಹೆಂಗೈತಂದ್ರೆ ಬರೀ ಮಾತಾಡ್ತಿ. ಲಂಗ ದಾವಣ್ಯ ಮಸ್ತಿ ಕಾಂತಿ ಲಾವಣ್ಯ. ಆ ಹಾಡಿ ಕ್ಯಾಕಿ ಹೊಡೆದಾರ, ನಿನ್ನ ಹಾಡಿ ಕ್ಯಾಕಿ ಹೊಡ್ಲಿಲ್ಲ ಅವ್ರು. ಆ ಲಕ್ಷ್ಯ ಇರ್ಲಿ. ಮಹಾನಾಯಕ ಓದುವ ಕಾಯಕ ನಮ್ಮ ಅಂಬೇಡ್ಕರರು, ಹಠದಲ್ಲಿ ಹಠಗಾರ, ದೀನ ದಲಿತರಿಗಾಗಿ ಹಗಲಿರುಳು ದುಡಿದವರು ನಮ್ಮ ಬಿ ಆರ್ ಅಂಬೇಡ್ಕರರು, ನಮ್ಮ ಬಿ ಆರ್ ಅಂಬೇಡ್ಕರರು. ಮಹಾನಾಯಕ ಓದುವ ಕಾಯಕ ನಮ್ಮ ಅಂಬೇಡ್ಕರರು, ಮಹಾನಾಯಕ ಓದುವ ಕಾಯಕ ನಮ್ಮ ಅಂಬೇಡ್ಕರರು, ಹಠದಲ್ಲಿ ಹಠಗಾರ, ದೀನ ದಲಿತರಿಗಾಗಿ ಹಗಲಿರುಳು ದುಡಿದವರು ನಮ್ಮ ಬಿ ಆರ್ ಅಂಬೇಡ್ಕರರು, ನಮ್ಮ ಬಿ ಆರ್ ಅಂಬೇಡ್ಕರರು. ತಂದೆ ರಾಮ್ಜಿ ತಾಯಿ ಭೀಮಾಬಾಯಿ ಗರ್ಭದಲ್ಲಿ ಜನಿಸಿದರು. ಹದಿನಾಲ್ಕನೇ ಮಗನಾಗಿ ಇವರು ಅವತರಿಸಿ ಬಂದರು. ಹಾ? ತಂದೆ ರಾಮ್ಜಿ ತಾಯಿ ಭೀಮಾಬಾಯಿ ಗರ್ಭದಲ್ಲಿ ಜನಿಸಿದರು. ಹದಿನಾಲ್ಕನೇ ಮಗನಾಗಿ ಇವರು ಅವತರಿಸಿ ಬಂದರು. ಸಣ್ಣವಿದ್ದಾಗ ಅಂಬೇಡ್ಕರರು.